ನಮಸ್ಕಾರ. ನಿಮ್ಮ ಜೀವನನು ಇದೇ ರೀತಿ ಹಚ್ಚ ಹಸಿರವಾಗಿ ಆಗಬೇಕಾ? ಎಷ್ಟು ಅದ್ಭುತವಾಗಿದೆ ಪ್ರಕೃತಿ ಸೌಂದರ್ಯ, ಅದ್ಭುತವಾಗಿ ಉಚಿತವಾಗಿ ನಮ್ಮನ್ನು ಪ್ರಾಣವಾಯುವಾಗಿರ್ಬೋದು, ಜೀವನೀಯ ಶಕ್ತಿ ಆಗಿರ್ಬೋದು, ಅದು ನಮಗೆ ಯಾವಾಗಲೂ ಕೊಡ್ತಾ ಇರುತ್ತೆ, ಉಚಿತವಾಗಿಯೇ ಕೊಡ್ತಾ ಇರುತ್ತೆ. ನೋಡಿ, ಈ ಅದ್ಭುತವಾದ ಜೀವನ ನಿಮ್ಮ ಜೊತೆನ ಇರಬೇಕಾ? ಇದೇ ಥರ ನಿಮ್ಮ ಜೀವನ ಕೂಡ ಹಸಿರು ಹಚ್ಚು ಹಸಿರಿಂದ ತುಂಬಿರಬೇಕಾ? ಹಾಗಾದರೆ ನಿಮಗೆ ಈ ವಿಡಿಯೋ ನೋಡಿ. ಯಾವುದೇ ಕಾರಣಕ್ಕಾಗಿ ಚಿಂತೆ ಮಾಡೋದನ್ನು ಯಾವಾಗಲೂ ಅಭ್ಯಾಸ ಮಾಡ್ಕೊಳ್ಬೇಡಿ. ನಮ್ಮ ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅಂತಂದರೆ, ರಸವಾಹಿನ್ಯ ದುಷ್ಯಂತೆ ಚಿಂತಾನಾಂಶ ಅತಿ ಚಿಂತೆ ಅಂತ. ಯಾವ ವ್ಯಕ್ತಿ ಅತಿ ಚಿಂತೆ ಮಾಡ್ತಾನಲ್ಲ ಆ ವ್ಯಕ್ತಿ ಜೊತೆ ಏನಾಗುತ್ತೆ, ರಸವಾಹಿನಿ ಅಂದರೆ ರಸಧಾತುನ ಸಂಪೂರ್ಣವಾಗಿ ಕೆಟ್ಟ ಹೋಗುತ್ತೆ. ರಸಧಾತು ಕೆಟ್ಟ ಹೋಗ್ತು ಅಂದರೆ ಮುಂದಿನ ಏಳು ಧಾತು ಆರು ಧಾತುಗಳು ಸರಿಯಾದ ರೀತಿಯಿಂದ ಆಗೋದಿಲ್ಲ. ನಮ್ಮ ಶರೀರದಲ್ಲಿ ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜೆ, ಶುಕ್ರ ಈ ಏಳು ಧಾತುಗಳಲ್ಲಿ ರಸಧಾತು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಮುಖ್ಯವಾಗಿರುತ್ತೆ. ಆ ಮೊದಲನೇ ಧಾತುನೇ ಸರಿಯಾದ ರೀತಿಯಿಂದ ಆ ದೇಹದಲ್ಲಿ ಆಗಿಲ್ಲ ಅಂತಂದರೆ ಏನಾಗುತ್ತೆ, ಮುಂದಿನ ಬರುವ ಮುಂದುವರುವ ಧಾತುಗಳು ಕೂಡ ಸರಿಯಾದ ರೀತಿಯಿಂದ ಬಿಲ್ಡ್ ಆಗೋದಿಲ್ಲ. ಅದರಿಂದ ಏನಾಗುತ್ತೆ, ನಿಮ್ಮದು ಯಾವ ವ್ಯಕ್ತಿ ಚಿಂತೆ ಮಾಡ್ತಾನಲ್ಲ ಆ ವ್ಯಕ್ತಿಯ ರಸ ಕೆಟ್ಟುಬಿಟ್ಟು ದೇಹ ಒಣಗುವಿಕೆ ಉತ್ಪತ್ತಿ ಆಗುತ್ತೆ, ದೇಹದಲ್ಲಿ ವಾತ ಪ್ರಕೋಪ ಆಗುತ್ತೆ, ಪಿತ್ತದ ಪ್ರಕೋಪ ಆಗಿಬಿಟ್ಟು ಸಂಪೂರ್ಣವಾಗಿ ದೇಹ ನಶಿಸ್ತಾ ಹೋಗುತ್ತೆ. ನಶಿಸಿ ನಶಿಸಿ ಏನಾಗುತ್ತೆ ಅಂತಂದರೆ, ನೋಡುವುದಕ್ಕೆ ಬಹಳ ಚೆಂದ ಕಾಣಿಸ್ತಾನೆ, ಆದರೆ ದೇಹದಲ್ಲಿ ಒಳಗಿರುವ ಎಲ್ಲ ಹೆಂಗಾಗುತ್ತೆ ಅಂತಂದರೆ ಎಲ್ಲವೂ ಅಶಕ್ತತೆಯಿಂದ ಕೂಡಿರ್ತಾವ, ಶಕ್ತಿಹೀನ ಆಗಿರ್ತಾವ, ಶಕ್ತಿ ಕಳ್ಕೊಂಡಿರ್ತಾವ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ ಯಾವುದೇ ಕಾರಣಕ್ಕಾಗಿ ಚಿಂತೆ ಮಾಡಬಾರ್ದು. ಒಂದು ಸಮಸ್ಯೆ ಇದೆ ಅಂದರೆ ಸಮಸ್ಯೆಗೆ ಪರಿಹಾರ ಇದ್ದೇ ಇರುತ್ತೆ. ಈ ಪ್ರಪಂಚದಲ್ಲಿ ಚಿಂತೆ ಇಲ್ಲದ ಮನಸ್ಸು, ಸಮಸ್ಯೆ ಇಲ್ಲದ ಯಾವುದೂ ವ್ಯಕ್ತಿ ಇಲ್ಲೇ ಇಲ್ಲ ಈ ಪ್ರಪಂಚದಲ್ಲಿ, ಯಾವ ವ್ಯಕ್ತಿಯೂ ಕೂಡ ಇಲ್ಲ. ಅದಕ್ಕೋಸ್ಕರ ಸಮಸ್ಯೆ ಬರ್ತವೆ, ಆ ಸಮಸ್ಯೆಗೆ ಪರಿಹಾರ ಕೂಡ ಇರುತ್ತೆ. ಆ ಪರಿಹಾರವನ್ನು ತೆಗೆದುಕೊಳ್ಳುವಂತಹ ಮಾರ್ಗನೇ ಯೋಗ ಮತ್ತು ಆಯುರ್ವೇದ ಮಾರ್ಗ. ಎರಡು ಮಾರ್ಗವನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಯಾವುದೇ ಸಮಸ್ಯೆ ಇರಲಿ, ಆ ಸಮಸ್ಯೆಯಿಂದ ನೀವು ಹೊರಗಡೆ ಬಂದೇ ಬರ್ತೀರಾ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅನುಮಾನ ಇಟ್ಕೊಂಡು ಜೀವನ ಮಾಡ್ತಾ ಇದ್ದರೆ ಅದು ಜೀವನ ನಿಮ್ಮದೇ ವ್ಯರ್ಥ ಆಗುತ್ತೆ. ಅದಕ್ಕೆ ಪ್ರತಿಯೊಂದು ಸಮಸ್ಯೆಯು ಬೇರೆಯವರೊಂದಿಗೆ ಹೇಳ್ಕೊತಾ ಹೋಗಿ. ಪ್ರ ಪ್ರ ಸಮಸ್ಯೆಗಳನ್ನ ಬೇರೆಯವರೊಂದಿಗೆ ಹೇಳಿದಾಗ ಹೇಳಿದಾಗ ಮಾತ್ರ ಸಮಸ್ಯೆ ಏನು ಅಂತ ಗೊತ್ತಾಗುತ್ತೆ. ಹೆದರಿ ಮನದಲ್ಲಿ ಇಟ್ಕೊಂಡು ಏನಾದರೂ ಕುಳಿತ್ರಿ ಅಂತಂದರೆ ಸಮಸ್ಯೆ ಪರಿಹಾರ ಆಗೋದಿಲ್ಲ, ನಿಮ್ಮ ಜೀವನ ಅನಾವಶ್ಯಕವಾಗಿ ವ್ಯರ್ಥ ಆಗುತ್ತೆ. ಅದಕ್ಕೆ ನಿಮ್ಮ ಜೀವನ ವ್ಯರ್ಥ ಮಾಡಬೇಡಿ. ಅದನ್ನು ಸಾರ್ಥಕ ಜೀವನ ಕರೆದುಕೊಂಡು ಹೋಗುವಂತಹ ಮಾರ್ಗ ಯೋಗ, ಯೋಗ ಮಾರ್ಗ ಮತ್ತು ಆಯುರ್ವೇದ ಮಾರ್ಗ ಇದೆ. ಆ ಮಾರ್ಗಕ್ಕೆ ಬನ್ನಿ, ನಿಮ್ಮ ಜೀವನ ಸಂಪೂರ್ಣವಾಗಿ ಶಾಶ್ವತ ಸುಖದತ್ತ ಕಂಡುಕೊಂಡು ಒಯ್ಯಿರಿ ಅಂತ ಹೇಳ್ತಾ ಎಲ್ಲರನ್ನ ನಮಸ್ಕಾರ.